ಬರುತ್ತೆ WH, what, where, when, how, who, which, how much, how long ಇದೆಲ್ಲ ಫಸ್ಟಿಗೆ ಬರುತ್ತೆ. ಅದಾದ ನಂತರ ನಿಮಗೆ do, does, did, will ಇದೆಲ್ಲ ಬರುತ್ತೆ. ಅದಾದಮೇಲೆ ಸಬ್ಜೆಕ್ಟ್ ಬರುತ್ತೆ. ಓಕೆ, ಕ್ವಾಸಿ ಮೆಥಡ್ ಅಂತ ಹೇಳ್ತೀವಿ ಅದಕ್ಕೆ ನಾವು. Quasi question word, auxiliary verb, subject ಮತ್ತು ಇನ್ಫಿನಿಟಿವ್ ಅಂತ ಹೇಳ್ತೀವಿ. ಓಕೆ, ಸೊ ಅದರ ವಿಡಿಯೋ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಕ್ವಾಸಿ ಮೆಥಡ್ ಅಂದರೆ ಏನು ಅಂತ. ಓಕೆ, ನಾನು ಸ್ನೇಹಿತರೆ ಈ ವಿಡಿಯೋದಲ್ಲಿ ನಾವು ಸ್ಪೋಕನ್ ಇಂಗ್ಲೀಷ್ಗೆ ಬೇಕಾಗಿರುವಂತಹ 1000 ಬಹಳ ಮುಖ್ಯವಾದಂತಹ ವಾಕ್ಯಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ನಿಮಗೆ ಒಂದಷ್ಟು ವಾಕ್ಯಗಳು, ಅದರ ಕನ್ನಡದಲ್ಲಿರೋ ವಾಕ್ಯಗಳನ್ನು ನಾವು ಇಂಗ್ಲೀಷಲ್ಲಿ ಹೇಗೆ ಮಾಡೋದು, ಅದರ ಮೀನಿಂಗ್ ಏನು, ಆಮೇಲೆ ಅದರ ಸ್ಟ್ರಕ್ಚರ್ ಏನು, ಅದು ಯಾಕೆ ನಾವು ಹಾಗೆ ಹೇಳಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ಸೊ ಕನ್ನಡದಲ್ಲಿ ಫಸ್ಟು ಡಿಸ್ಪ್ಲೇ ಆಗುತ್ತೆ, ಇದರ ಮೇಲೆ ನೀವು ಗೆಸ್ ಮಾಡಿ. ನಿಮಗೆ 5 ಸೆಕೆಂಡ್ ಟೈಮ್ ಇರುತ್ತೆ. 5 ಸೆಕೆಂಡಲ್ಲಿ ನೀವು ಆ ವಾಕ್ಯನ ಇಂಗ್ಲೀಷಲ್ಲಿ ಮಾಡಲಿಕ್ಕಾಗುತ್ತಾ ಅಂತ ನೋಡಿ. 5 ಸೆಕೆಂಡ್ ಆದ ನಂತರ ನಾನು ನಿಮಗೆ ಇಂಗ್ಲೀಷಲ್ಲಿ ಆ ವಾಕ್ಯನ ತೋರಿಸ್ತೀನಿ. ಎಲ್ಲ ವಾಕ್ಯಗಳು ಬಂದ ನಂತರ ಅದರ ಮೀನಿಂಗ್ ಏನು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. Okay, so shall we start? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. Okay ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಈ ಸೀರೀಸಲ್ಲಿ ಬರುವಂತಹ ಎಲ್ಲ ವಿಡಿಯೋಸನ್ನು ನೋಡಿ. 1000 ಅಲ್ಲ, 1000ಕ್ಕೂ ಹೆಚ್ಚು ಸೆಂಟೆನ್ಸ್ ಅನ್ನು ಮಾಡಿದ್ದೀವಿ. ಅದನ್ನು ಹಂತ ಹಂತವಾಗಿ ನಿಮಗೆ ಎಲ್ಲ ವಿಡಿಯೋದಲ್ಲೂ ಒಂದಷ್ಟು ಸೆಂಟೆನ್ಸ್ಗಳನ್ನು ನಾವು ತಲುಪಿಸ್ತೀವಿ. ಓಕೆ, ಸೊ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ, ಹಾಗೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Alright, so without any further ado, let's jump into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನು ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಈಗ ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ ಕನ್ನಡದಲ್ಲಿ, ಅದನ್ನು ನೀವು ಇಂಗ್ಲೀಷಲ್ಲಿ ಹೇಳೋಕ್ಕೆ ಟ್ರೈ ಮಾಡಬೇಕು. Okay, let's see. I will give you only 5 seconds. 5 second ನಿಮಗೆ ಟೈಮ್ ಇರುತ್ತೆ. ಸಿಂಪಲ್ ಸೆಂಟೆನ್ಸಸ್ ಇರುತ್ತೆ. ನಾನು ತಿಂಡಿ ತಿಂದೆ, ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ತೀರಾ? ನಾನು ತಿಂಡಿ ತಿಂದೆ ಹೇಗೆ ಹೇಳ್ತೀರಾ?
Okay, ಸಿಂಪಲಾಗಿ ಹೇಳ್ಬೋದು ಇದನ್ನು. I ate breakfast. I ate breakfast. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಬಂದು 21ರಿಂದ 30ರ ತನಕ ಸೆಂಟೆನ್ಸಸ್ ಇರುತ್ತೆ. ಇದರ ಹಿಂದೆ 10ರಿಂದ 20 ಮತ್ತು 1ರಿಂದ 10 ಸೆಂಟೆನ್ಸ್ ಬೇಕಾದರೆ ಆ ವಿಡಿಯೋ ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಯಾಕೆಂದರೆ ತುಂಬ ದೊಡ್ಡ ವೀಡಿಯೋಸ್ ಆಗಿಬಿಡುತ್ತೆ, ಒಟ್ಟಿಗೆ ಮಾಡಿಬಿಟ್ರೆ ಯಾರಿಗೂ ನೋಡಲಿಕ್ಕೆ ತಾಳ್ಮೆ ಇರೋದಿಲ್ಲ. Because 1000 ಸೆಂಟೆನ್ಸಸ್ಗಳು ಇದ್ದಾವೆ. It is very difficult to keep the patience, right? Okay, yeah. So ನಾನು ಎಕ್ಸ್ಪ್ಲನೇಷನ್ ಆಮೇಲೆ ಕೊಡ್ತೀನಿ. ಫಸ್ಟ್ ನಾನು ಸೆಂಟೆನ್ಸಸ್ ನಿಮಗೆ ಡಿಸ್ಪ್ಲೇ ಮಾಡ್ತೀನಿ. Let's see. Okay, next sentences ಏನು ಅಂದರೆ, ನಾನೇನು ತೊಗೊಂಡೆ. ವೆರಿ ಸಿಂಪಲ್ ಸೆಂಟೆನ್ಸ್. ನಾನೇನು ತೊಗೊಂಡೆ ಹೇಗೆ ಹೇಳ್ತೀರಾ? What did I take? What did I take? Next, ನಾನು ನಿನ್ನ ಪೆನ್ ತೊಗೊಂಡೆ. ನಾನು ನಿನ್ನ ಪೆನ್ ತೊಗೊಂಡೆ. I took your pen. I took your pen. Okay, so ಯಾವಾಗಲೂ ನೋಡಿ, ಸೆಂಟೆನ್ಸನ್ನು ಸ್ಟಾರ್ಟ್ ಮಾಡಬೇಕಾದ್ರೆ ಸಬ್ಜೆಕ್ಟೇ ಫಸ್ಟ್ ಹೇಳಿ. ಪೆನ್ ತೊಗೊಂಡೆ ನಾನು, ನಾನು ನಿನ್ನ ಪೆನ್ನು ತೊಗೊಂಡೆ, ನಾನು ಅಂತಲೇ ಬರಬೇಕು. ನಾನೇನು ಕೊಟ್ಟೆ? ನಾನೇನು ಕೊಟ್ಟೆ ಏನು ಬರಬೇಕು? ಸೊ ಇಲ್ಲಿ ಏನು ಅಂತಿರೋದ್ರಿಂದ ಫಸ್ಟ್ ಏನು ಬರಬೇಕು? What did I give? What did I give? ಏನು ಇದ್ದರೆ ಏನು, ಎತ್ತ, ಹೇಗೆ, ಎಲ್ಲಿ, ಯಾವುದು ಬಂದರೆ ಅದು WH word ಫಸ್ಟಿಗೆ ಬರಬೇಕು. ಅದಾದ ಮೇಲೆ ಡಿಡ್ ಮತ್ತು ಐ ಬರಬೇಕು. ಓಕೆ, let's see. ಅದು ನಾನು ಆಮೇಲೆ ಎಕ್ಸ್ಪ್ಲನೇಷನ್ ಆಮೇಲೆ ಕೊಡ್ತೀನಿ. ಈಗ just let's see the sentences. ನಾನು ದುಡ್ಡು ಕೊಟ್ಟೆ. ಸೊ ನಾನೇನು ಕೊಟ್ಟೆ? ನಾನು ದುಡ್ಡು ಕೊಟ್ಟೆ. I gave money. I gave money to him. Okay, right, let's see next sentences. ನೀನೇನು ನೋಡಿದೆ? ನೀನೇನು ನೋಡಿದೆ? What did you see? What did you see? ನಾನು ಒಂದು ಬೆಕ್ಕನ್ನು ನೋಡಿದೆ. ಎನಿಥಿಂಗ್. ನಾನೊಂದು ಬೆಕ್ಕನ್ನು ನೋಡಿದೆ, ನಾನೊಂದು ನಾಯಿಯನ್ನು ನೋಡಿದೆ, ಎನಿಥಿಂಗ್. ಹೇಗೆ ಹೇಳ್ತೀರಾ ಇದನ್ನು? ಬೆಕ್ಕಿಗೆ ಏನು ಹೇಳ್ತಾರೆ? Cat. Okay, I saw a cat. I saw a cat. I saw a cat. ನೀನು ಏನು ಓದಿದೆ? ನೀನೇನು ಓದಿದೆ? ಏನು ಅನ್ನೋಕ್ಕೇನು ಏನಾಗಬೇಕು? What did you read? ನೀನೇನು ಓದಿದೆ? ನೆಕ್ಸ್ಟ್, ನಾನು ಒಂದು ಸ್ಟೋರಿ ಓದಿದೆ. ನಾನೊಂದು ಸ್ಟೋರಿ ಓದಿದೆ. ನಾನು ಫಸ್ಟ್ ಬಂದಿದೆ I read a story. I read a story. Okay, ನೀನು ಅವನಿಗೆ ಏನು ಹೇಳಿದೆ? ನೀನು ಅವನಿಗೆ ಏನು ಹೇಳಿದೆ?
ಏನು ಹೇಳ್ಬೋದು? What did you tell him? What did you tell him? Okay, right. ಈಗ ನೋಡಿ, ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ, ಯಾಕೆ ನಾವು ಇದನ್ನು ಬಳಸಬೇಕು, ಯಾಕೆ ಅದೇ ಪದನ ಬಳಸಬೇಕು, ಯಾಕೆ ಬೇರೆ ಪದಗಳನ್ನು ಬಳಸಬಾರ್ದು ಅನ್ನೋದನ್ನು ನೋಡೋಣ. ಓಕೆ, ಈಗ ನೋಡಿ, ನಾನು ತಿಂಡಿ ತಿಂದೆ. ಇದರ ಪ್ರಶ್ನೆ ನಿಮಗೆ ಹಿಂದಿನ ವಿಡಿಯೋದಲ್ಲಿ ಸಿಗುತ್ತೆ. What did I eat ಅಥವಾ what did I do. ನಾನು ತಿಂಡಿ ತಿಂದೆ. ಈ ನಾನು ಅನ್ನೋಕ್ಕೆ ಐ ಇದೆ ಅಲ್ವಾ? ನಾನು ಅನ್ನೋಕ್ಕೆ ಐ ಇದೆ. ತಿಂಡಿ ಇಲ್ಲಿ ಫಸ್ಟಿಗೆ ಬ್ರೇಕ್ಫಾಸ್ಟ್ ಅಂತ ಬರಬಾರ್ದು. I breakfast ಈಟ್ ಅಲ್ಲ. ಇಂಗ್ಲೀಷಲ್ಲಿ ಸಬ್ಜೆಕ್ಟ್ ವರ್ಬ್, ಫಸ್ಟು ಸಬ್ಜೆಕ್ಟ್ ಇರುತ್ತೆ, ವಿಷಯ ಇರುತ್ತೆ, ಆಮೇಲೆ ಏನಿರುತ್ತೆ ನಿಮಗೆ ಕ್ರಿಯೆ ಇರುತ್ತೆ, ನಾವು ಮಾಡುವಂಥ ಕ್ರಿಯೆ. I ate, ಇಲ್ಲಿ ತಿಂದೆ ಅನ್ನೋದು ಏಟ್ ಅಲ್ವಾ? ತಿಂದೆ ಅನ್ನೋದು ಏಟ್ ಇದೆ. ಸೊ ತಿಂದೆ ಫಸ್ಟಿಗೆ ಹಾಕಬೇಕು. ಕನ್ನಡದಲ್ಲಿ ನಾನು ತಿಂದೆ ತಿಂಡಿ ಅಂತ ಹೇಳಲ್ಲ, ಹೇಳ್ತೀವಿ ಬಟ್ ಕಡಿಮೆ. ನಾನು ತಿಂದೆ ತಿಂಡಿ, ತಿಂಡಿ ತಿಂದ್ಯಾ? ಹಾಂ ತಿಂದೆ ನಾನು ತಿಂಡಿ ಅಂತ ಹೇಳ್ತೀವಿ ಅವರು. ನಾನು ತಿಂಡಿ ತಿಂದೆ ಅಂತಲೇ ಹೇಳಬೇಕಲ್ವಾ? ಸೊ ಹಾಗಾಗಿ ಇಂಗ್ಲೀಷಲ್ಲಿ I ate breakfast first ಬರುತ್ತೆ. I mean ate first ಬರುತ್ತೆ, ಬ್ರೇಕ್ಫಾಸ್ಟ್ ಆನಂತರ ಬರುತ್ತೆ. I ate breakfast. Okay, ನಾವು let's see the question. ಈಗ ನೋಡಿ, what did I take? What did I take? So ಫಸ್ಟಿಗೆ ನಾವು ಏನು, ಇಲ್ಲಿ ನಾನೇನು ತಗೊಂಡೆ ಅಂತ ಹೇಳಬೇಕಾದ್ರೆ what first ಬರಬೇಕು. ವಾಟ್ ಏನು, ಏನು ನಾನು ತಗೊಂಡೆ ಅಂತಾಗುತ್ತೆ ಕನ್ನಡದಲ್ಲಿ. ಬಟ್ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ನಾವು ಫಸ್ಟಿಗೆ ನಾನು ಅನ್ನೋದು ಸಬ್ಜೆಕ್ಟ್ ಫಸ್ಟಿಗೆ ಬರುತ್ತೆ. ಇಂಗ್ಲೀಷಲ್ಲಿ WH question ಬರುತ್ತೆ. ವಾಟ್ ಇದೆ, ಆಮೇಲೆ ಡಿಡ್ ಇದೆ, ಆ ನಂತರ ಐ ಬರುತ್ತೆ. ಅದು ನೆನ್ಪಿಟ್ಕೋಬೇಕು. ಸೊ WH question ಅಂತ ಬಂದಾಗ what first ಬಂದಾಗ ವಾಟ್ ಫಸ್ಟಿಗೆ ಬರುತ್ತೆ. WH, what, where, when, how, who, which, how much, how long ಇದೆಲ್ಲ ಫಸ್ಟಿಗೆ ಬರುತ್ತೆ. ಅದಾದ ನಂತರ ನಿಮಗೆ do, does, did, will ಇದೆಲ್ಲ ಬರುತ್ತೆ. ಅದಾದಮೇಲೆ ಸಬ್ಜೆಕ್ಟ್ ಬರುತ್ತೆ. ಓಕೆ, ಕ್ವಾಸಿ ಮೆಥಡ್ ಅಂತ ಹೇಳ್ತೀವಿ ಅದಕ್ಕೆ ನಾವು. Quasi question word, auxiliary verb, subject ಮತ್ತು ಇನ್ಫಿನಿಟಿವ್ ಅಂತ ಹೇಳ್ತೀವಿ. ಓಕೆ, ಸೊ ಅದರ ವಿಡಿಯೋ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಕ್ವಾಸಿ ಮೆಥಡ್ ಅಂದರೆ ಏನು ಅಂತ. ಓಕೆ, ನಾನು ಏನು ತಗೊಂಡೆ, ಏನು ತಗೊಂಡೆ, what did I take, what did I took ಅಲ್ಲ ಸರ್, ಪಾಸ್ಟ್ ಟೆನ್ಸ್ ಅಲ್ವಾ, what did I took ಅಂತ ಹೇಳ್ತಾರೆ. ಟುಕ್ ಅಂತ ಬರಲ್ಲ, because did ನಿಮಗೆ ಆಲ್ರೆಡಿ ಅದು ಪಾಸ್ಟ್ ಟೆನ್ಸ್ ಹೇಳುತ್ತೆ ಸೆಂಟೆನ್ಸಲ್ಲಿ. What did I take, what did I took ಅಲ್ಲ. ಓಕೆ, ಈಗ ಉತ್ತರ ನೋಡಿ ಅದಕ್ಕೆ I took. So ಇಲ್ಲಿ did take ಇರೋದ್ರಿಂದ ನೀವೇನು ಮಾಡಬೇಕು, ಟುಕ್ ಹಾಕೋಬೇಕು. Did take ಕ್ವೆಶನಲ್ಲಿದ್ದರೆ ಟುಕ್ ಇರಬೇಕು ಆನ್ಸರಲ್ಲಿ. ಅಥವಾ ನೆಗೆಟಿವ್ ಇದ್ದರೆ ಪಾಸಿಟಿವ್ ಅಲ್ಲಿ I took your pen, ನಾನು ನಿನ್ನ ಪೆನ್ ತೊಗೊಂಡೆ, ಅದನ್ನು ನೆಗೆಟಿವ್ ಆಗಿ ಹೇಳೋದಾದ್ರೆ I did not take your pen. Okay, ನಾನು ನಿನ್ನ ಪೆನ್ ತಗೊಂಡೆ. ಈ ತಗೊಂಡೆ ಅನ್ನೋದಕ್ಕೆ ನಾವು ಟುಕ್ ಅಂತ ಹೇಳಬೇಕು. ತಗೊಂಡೆ, I took your pen. Next, what did I give? What did I give? ನಿಮಗೆ ಮುಂದೆ ಹಾಕುವಂತಹ ವರ್ಬ್ ಏನಿದೆ ಅದು ಚೆನ್ನಾಗಿ ಗೊತ್ತಿರಬೇಕು. What did I give, what did I take, what did I tell, what did I ask, what did I write, what did I read.
ನಾನೇನು ಬರೆದೆ, ನಾನೇನು ತೊಗೊಂಡೆ, ನಾನೇನು ಕೊಟ್ಟೆ, ನಾನೇನು ಕೇಳಿದೆ, ಇದಕ್ಕೆಲ್ಲ ನಾವು ಡಿಡ್ ಹಾಕಲೇಬೇಕು. ಎಲ್ಲ ಸಬ್ಜೆಕ್ಟಿಗೂ ಡಿಡ್ಡೇ ಬರುತ್ತೆ. What did I, what did you, what did we, what did she, what did they, what did it. Okay, next ನಾನೇನು ಕೊಟ್ಟೆ, ಕೊಟ್ಟೆ ಕೊಡು ಅನ್ನೋದಕ್ಕೆ ಗಿವ್, ನಾನೇನು ಕೊಟ್ಟೆ. ಓಕೆ, ನಾವು I gave money, ನಾನು ಹಣವನ್ನು ಕೊಟ್ಟೆ. ಗೇವ್ ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಪ್ರಶ್ನೆಯಲ್ಲಿ did give ಇದೆ ಅಲ್ವಾ, ಪ್ರಶ್ನೆಯಲ್ಲಿ did give ಇದೆ, ಹಾಗಾಗಿ ಉತ್ತರದಲ್ಲಿ ಉತ್ತರ ಪಾಸಿಟಿವ್ ಆದರೆ I gave money. ಉತ್ತರದಲ್ಲಿ ವಾಟ್ ಅಲ್ಲ. ಈಗ ಒಂದು ವೇಳೆ did you give money ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಏನು? Yes I gave money, no I did not give money. Okay, negative ಬೇರೆ ಆಗುತ್ತೆ. ನಾನು ದುಡ್ಡು ಕೊಟ್ಟೆ ಅಥವಾ ನಾನು ಹಣವನ್ನು ಕೊಟ್ಟೆ. ಓಕೆ, ಈಗ ಇದು what did you see, ನೀನೇನು ನೋಡಿದೆ? What did you see, what do you see ಅಲ್ಲ, what will you see ಅಲ್ಲ, what are you seeing ಅಲ್ಲ, what did you see, ನೀನು ಏನನ್ನ ಅಥವಾ ನೀನೇನು ನೋಡಿದೆ. ಈ ಡಿದೆ ಇದೆ ಅಲ್ವಾ, ಈ ಡಿದೇನೆ I mean ನೋಡು ಇದೆ, did see, did see ನೋಡು ಪ್ಲಸ್ ಇದೆ, did see. What did you see, what you see ಅಲ್ಲ ಅಥವಾ what you saw ಅಲ್ಲ, what did you see. ಅಲ್ಲಿ I saw, I saw, see ಇರೋದು, ಸಿ ಇದು V1, ಸಾ ಇದು V2. V2 ಅಂದ್ರೇನು? ನಾವು ಪಾಸ್ಟಲ್ಲಿ ಯೂಸ್ ಮಾಡೋದು. V1 ಅಂದ್ರೇನು? ಮೂಲ ಕ್ರಿಯೆ. Okay, see, saw, seen, seeing. Okay, ನಾವು ನಾನು ಒಂದು ಬೆಕ್ಕನ್ನು ನೋಡಿದೆ, I saw a cat, ಆಯ್ತಲ್ಲ ಅದು. Next, what did you read? Read ಅನ್ನೋದು ಮೇನ್ ಕ್ರಿಯೆ. What did you read, ನೀನೇನು ಓದಿದೆ? ಓಕೆ, ನಾವು ಅದಕ್ಕೆ ಉತ್ತರ ಹೇಳೋದಾದರೆ ಐ ಇದನ್ನು ರೆಡ್ ಅಂತ ಹೇಳಬೇಕು. ಓಕೆ, ರೆಡ್ ಸ್ಪೆಲ್ಲಿಂಗ್ ಒಂದೇ ಇದೆ, ಉಚ್ಚಾರಣೆ ಬೇರೆ ಇದೆ. I read a story or I read a book, I read a novel. So read, read, read spelling READ, read spelling READ, and red ಅಂತ ಕೆಂಪು ಬಣ್ಣ, ಅದರ ಉಚ್ಚಾರಣೆನೂ RED. ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ. I read a story, ನಾನೊಂದು ಪುಸ್ತಕನ ಓದಿದೆ ಅಲ್ಲ, ನಾನೊಂದು ಕತೆನ ಓದಿದೆ. ಓಕೆ, ನೆಕ್ಸ್ಟ್, ನಾನು ಒಂದು ಸ್ಟೋರಿ ಓದಿದೆ, ಆಯ್ತಲ್ವಾ, ಓದಿದೆ ಅಥವಾ ಓದಿದೆ. What did you tell him, ಇಲ್ಲಿ ಪ್ರಶ್ನೆ ಇರಬೇಕು. What did you tell him, ನೀನು ಅವನಿಗೇನು ಹೇಳಿದೆ? What did you tell him, ನೀನು ಅವನಿಗೇನು ಹೇಳಿದೆ, ನೀನು ಅವನಿಗೆ ಏನು ಹೇಳಿದೆ? ಇಲ್ಲಿ ನೋಡಿ, ಹೇಳಿದೆ. ಓಕೆ, did tell. ಈಗ ಉತ್ತರದಲ್ಲಿ ಕನ್ನಡಕ್ಕೂ ಇಂಗ್ಲೀಷಿಗೂ ಇರೋ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, did read ಓದಿದೆ, ಅಲ್ವಾ? ಇಲ್ಲಿ ಬರೀ ರೆಡ್ ಇದೆ, ಅದಕ್ಕೂ ನಾವೇನು ಹೇಳ್ತೀವಿ? ಓದಿದೆ. Did read ಓದಿದೆ, ಬರೀ ರೀಡ್ ಅದು ಓದಿದೆ. ಅಲ್ಲ ಸಾರಿ, ಇದು ರೆಡ್, ಬರೀ ರೆಡ್ ಅದು ಓದಿದೆ. Okay, which means did plus read ಅಂದರೆ ಏನಾಗುತ್ತೆ? ಓದಿದೆ. ಬರೀ ರೆಡ್ ಓದಿದೆ. ಇದು ಪ್ರಶ್ನೆಯಲ್ಲಿ ಬರುತ್ತೆ, ಇದು ಉತ್ತರದಲ್ಲಿ ಬರುತ್ತೆ. ಪ್ರಶ್ನೆಯಲ್ಲಿ ಇದು, ಉತ್ತರದಲ್ಲಿ ಇದನ್ನು ಹೇಳ್ಬೋದು, yes I did read it, ಹೌದು ನಾನು ಅದನ್ನು ಓದಿದೆ, ಖಂಡಿತವಾಗ್ಲೂ ಓದಿದೆ, I did read it ಅಂತಲೂ ಹೇಳ್ಬೋದು. ಅಥವಾ I read it ಅದನ್ನು ಡೈರೆಕ್ಟಾಗಿ ಹೇಳ್ಬೋದು, yes I read it. Okay, so ನೋಡಿ ಸ್ನೇಹಿತರೆ, ಸೆಂಟೆನ್ಸ್ ತುಂಬ ಸಿಂಪಲ್ ಆಗಿದೆ. ಈ ಸಿಂಪಲ್ ಸೆಂಟೆನ್ಸಸ್ಸನ್ನು ನೀವು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಿಮಗೆ ದೊಡ್ಡ ದೊಡ್ಡ ಕಾಂಪ್ಲಿಕೇಟೆಡ್ ಸೆಂಟೆನ್ಸ್ ಅರ್ಥ ಆಗುತ್ತೆ. ಕಾಂಪ್ಲಿಕೇಟೆಡ್ I mean complicated ಅಂದರೆ ಕಾಂಪ್ಲೆಕ್ಸ್ ಆ್ಯಂಡ್ ಕಾಂಪೌಂಡ್ ಸೆಂಟೆನ್ಸಸ್ ಅರ್ಥ ಆಗುತ್ತೆ. ಕಾಂಪ್ಲೆಕ್ಸ್ ಅವೆರಡರಲ್ಲಿ ಏನಿರುತ್ತೆ, ಇದೇ ಪ್ರಶ್ನೆ ಅಥವಾ ಉತ್ತರ ಎರಡು ಜಾಯಿಂಟ್ ಆಗಿರುತ್ತೆ. ನಿಮಗೆ ಸೆಕ್ಷನ್ ಒಂದು ಸೆಂಟೆನ್ಸ್ನ ಒಂದು ಸೆಕ್ಷನ್ ಅರ್ಥ ಆಗದೇ ಇದ್ದರೆ, ಅಥವಾ ಸಣ್ಣ I mean ದೊಡ್ಡ ದೊಡ್ಡ ಸೆಂಟೆನ್ಸ್ ಎರಡು ಕಂಬೈನ್ ಆಗಿರುತ್ತೆ, ವಿತ್ ಕಂಜಂಕ್ಷನ್ಸಲ್ಲಿ ಕಂಬೈನ್ ಆಗಿರುತ್ತಲ್ವ. ನಿಮಗೆ ಒಂದು ಕಡೆ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಕಡೆನೂ ಅರ್ಥ ಆಗೋದಿಲ್ಲ ಸೆಂಟೆನ್ಸಲ್ಲಿ, ದೊಡ್ಡ ಸೆಂಟೆನ್ಸಸ್ಸಲ್ಲಿ. ಹಾಗಾಗಿ ಸಣ್ಣ ಸಣ್ಣ ಸೆಂಟೆನ್ಸ್ ಮೇಲೆ ನಾವು ಫೋಕಸ್ ಮಾಡಬೇಕು ಸ್ಟಾರ್ಟಿಂಗಲ್ಲಿ. ಓಕೆ, ಆಲ್ರೈಟ್. ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಥರ್ಡ್ ಪಾರ್ಟ್ ಆ್ಯಕ್ಚುಲಿ, ಇದ್ರದ್ದು ಸೆಕೆಂಡ್ ಪಾರ್ಟ್ ಮತ್ತು ಫಸ್ಟ್ ಪಾರ್ಟ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ದಯವಿಟ್ಟು ಆ ವಿಡಿಯೋಸನ್ನು ಸಹ ನೋಡಿ. ಆಮೇಲೆ 1000 ಇಂಪಾರ್ಟೆಂಟ್ spoken English sentences ಜರ್ನಿಯಲ್ಲಿ ನೀವು ನಿಮ್ಮ ಪ್ರಯಾಣವನ್ನು ಕಂಟಿನ್ಯೂ ಮಾಡಿ. ಇದೇ ಥರ ವೀಡಿಯೋಸ್ ನಿಮಗೆ ಬರ್ತಾ ಇರುತ್ತೆ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವೀಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ವೀಡಿಯೋ ಇಷ್ಟ ಆದ್ರೂ ಆಗದಿದ್ರೂ ಒಂದು ಲೈಕನ್ನು ಕೊಟ್ಬಿಡಿ ಆ್ಯಂಡ್ ಶೇರ್ ಮಾಡಿ. ಆ್ಯಂಡ್ ನಿಮಗೇನಾದರೂ ಡೌಟ್ ಇದ್ದರೆ as I told you comment ಸೆಕ್ಷನಲ್ಲಿ ಕಮೆಂಟ್ ಮಾಡತಕ್ಕದ್ದು. Okay, so thanks again and keep watching my videos until my next video uploads. Bye, take care.